ನೂರ ಎಂಟಕ್ಕಿಂತ ಹೆಚ್ಚು ಬಾರಿ ಗುಜರಾತದ ಗಿರಿನಾರ ದತ್ತ ಚರಣ ಪಾದುಕಾ ದರ್ಶನ ಪಡೆದ ಸಾಧಕರಿಗೆ ಸನ್ಮಾನ ಸಮಾರಂಭ. ಧಾರವಾಡದಲ್ಲಿ ಗಿರಿನಾರ ಭಾರತ ಅನೇಕ ಪುಣ್ಯಕ್ಷೇತ್ರಗಳ ಬೀಡಾಗಿದೆ. ಗಿರಿನಾರ ಗುಜರಾತ ರಾಜ್ಯದ ಜುನಾಗಢ ಸಮೀಪದ ಶಿಖರ. ಇದನ್ನು ರೇವತ ಪರ್ವತ ಎಂದು ಕರೆಯುತ್ತಾರೆ. ಹಿಮಾಲಯ ಪರ್ವತಕ್ಕಿಂತಲೂ ಹಳೆಯದು. ಅತ್ರಿ ಮುನಿ ಹಾಗೂ ಸತಿ ಅನುಸೂಯ ಸುಮಾರು ಇಪ್ಪತ್ತೈದು ವರ್ಷಗಳ ಕಾಲ ಇಲ್ಲಿ ಇದ್ದು ತಪಸ್ಸು ಮಾಡಿದ್ದರು ಎಂಬ ಐತಿಹ್ಯ ಇದೆ. ಶ್ರೀ ದತ್ತಚರಣ ಪಾದುಕಾ ದರ್ಶನ ಶಿಖರದ ತುತ್ತ ತುದಿಯ ಮೇಲೆ ಇದೆ. ಇಲ್ಲಿಗೆ ತಲುಪಲು ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಮೆಟ್ಟಲುಗಳನ್ನು ಏರಿ ಹೋಗಬೇಕು ಎಂದು ನೂರ ಎಂಟಕ್ಕಿಂತಲೂ ಹೆಚ್ಚು ಬಾರಿ ಶಿಖರ ಏರಿ ದರ್ಶನ ಪಡೆದ ಹೂಗಾರದ ಶ್ರೀದತ್ತ ಮಾಳಿ ಹೇಳಿದರು. ಅವರು ಧಾರವಾಡ ಶ್ರೀದತ್ತ ಪಾದಯಾತ್ರಾ ಸಮಿತಿ ಹಾಗೂ ವಾಳ್ವೇಕರ ಪರಿವಾರ ಇವರ ಸಂಯುಕ್ತಾಶ್ರಯದಲ್ಲಿ ಗಿರಿನಾರ ಶ್ರೀ ದತ್ತ ಸತ್ಸಂಗ ಕಾರ್ಯಕ್ರಮದಲ್ಲಿ ನೆರೆದ ಭಕ್ತರನ್ನು ಉದ್ದೇಶಿಸಿ ಮಾತನಾಡಿದರು. ಇದೇ ಶಿಖರ ಪ್ರದೇಶದಲ್ಲಿ ನೇಮಿನಾಥ, ದಿಗಂಬರ ಜೈನರ ಪವಿತ್ರ ಮಂದಿರಗಳು ಇವೆ. ಅದೇ ರೀತಿ ಅಂಬಾ ಮಾತಾ, ಗೋರಕ್ಷನಾಥ, ಹನುಮಾನ, ಕಾಳಭೈರವನಾಥ ಇನ್ನೂ ಹಲವು ಮಂದಿರಗಳು ಇವೆ ಎಂದರು. ದತ್ತಮಂದಿರ ಸಮೀಪ ಕಮಂಡಲು ಕುಂಡ, ಧುನ ಇದ್ದು ಬಂದವರಿಗೆಲ್ಲ ಸದಾಕಾಲ ಪ್ರಸಾದ ವ್ಯವಸ್ಥೆ ಮಾಡಲಾಗುತ್ತದೆ. ಈ ಪ್ರದೇಶದಲ್ಲಿ ಮೂವತ್ಮೂರು ಕೋಟಿ ದೇವತೆಗಳು ವಾಸಿಸುತ್ತಿದ್ದಾರೆ ಎಂಬ ನಂಬಿಕೆ ಇಟ್ಟು ಕಾರ್ತೀಕ ಮಾಸದ ಏಕಾದಶಿಯಿಂದ ಕಾರ್ತಿಕ ಹುಣ್ಣಿಮೆ ದಿನವರೆಗೆ ಐದು ದಿನ ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಭಕ್ತರು ಸುಮಾರು ಮೂವತ್ತಾರು ಕಿಲೋಮೀಟರ್ ಸುತ್ತು ಪರಿಕ್ರಮ ಹಾಕುತ್ತಾರೆ. ಶಿವರಾತ್ರಿಯಂದು ನಾಗಾಸಾಧುಗಳು ಇಲ್ಲಿ ದೊಡ್ಡ ಜಾತ್ರೆ ಉತ್ಸವ ನಡೆಸುತ್ತಾರೆ. ಒಮ್ಮೆ ಆದರೂ ಈ ದತ್ತಚರಣ ಪಾದುಕಾ ನೋಡುವ ಭಾಗ್ಯ ನಿಮ್ಮದಾಗಲಿ ಎಂದರು.
ಸತ್ಸಂಗದ ಸಮ್ಮೇಳನದ ಜೊತೆಗೆ ಇದೀಗ ತಾನೇ ಅರವತ್ತು ಸಾರಿಯನ್ನ ಗಿರ್ನಾರದ ಪರಿಕ್ರಮ ಮಾಡ್ತಾ ನಾವು ಪ್ರಾಯಶಃ ಹೋಗ್ಲಿಕ್ಕೆ ಆಗ್ತಿರ್ಲಿಲ್ಲ. ಇವತ್ತು ಅವ್ರ ಮಾತಿನ ಮುಖಾಂತರ ನೋಡಿದ್ರೆ ಹೋಗಿ ಬಂದಂತಹದ್ದು ಆಗ್ಬಿಡ್ತು ಎಲ್ಲರಿಗೂ. ಅಂತಹ ರಾಜು ಉದಯ ದೇಶಪಾಂಡೆ ಮಹಾರಾಜರಿಗೆ ಅಭಿನಂದಿಸ್ತಾ ಎರಡೇ ಎರಡು ಮಾತು, ನೀನ್ ಯಾಕೋ ನಿನ್ನ ಹಂಗೆ ಯಾಕೋ ನಿನ್ನ ನಾಮದೇವ ಅಂದ್ರೆ ಸಾಕು ಅನ್ನುವ ತಾತ್ಪರ್ಯ ಮೂಲಕವಾಗಿ ಅವ್ರ ಹೆಸರೇ ದತ್ತ, ಮತ್ತೆ ದತ್ತ ನಾಮಸ್ಮರಣ ಮಾಡ್ರಿ ಅಂತ ಹೇಳಿ ಎರಡು ಮಾತು ಮಾತಾಡ್ರಿ ಅಂದಾಗ ನಂಗೆ ಮಾತು ಬರಂಗಿಲ್ಲ ಅಂದ್ರು ಕೂಡ ನೀವೇನೂ ಮಾತಾಡಬೇಡ್ರಪ್ಪ, ದತ್ತ ನಮ ಸ್ಮರಣೆ ಮಾಡ್ರಿ, ನಿಮ್ಗೆ ಉದ್ಧಾರ ಮಾಡ್ತಾರಂತ ಎರಡೇ ಮಾತು ಹೇಳಿದಂತಹ ದತ್ತಾಮಾಳೆ ಮಹಾರಾಜ ನುಡಿಸ್ತಾ ಉಪಸ್ಥಿರುವಂಥ ಸದ್ಯ ತಾಯಂದಿರು ಹಾಗೂ ಆತ್ಮೀಯ ಗುರುಬಂಧುಗಳೇ ಹಾಗೂ ಒಳಗ ಸಮಾಜದ ಎಲ್ಲ ಪರಿವಾರದವರು, ಹಿರಿಯ ಅಭಿವ್ಯಕ್ತಿ ಪ್ರಕಾರ ನಾನುಡಿ ಹೇಳ್ತಾರೆ ಏನಂದ್ರೆ, ಬಹಳ ಜೋರು ಹೊಂಟ ಕುದುರೆ ನಿಲ್ಲಿಸಬಾರ್ದಂತ, ಕುದುರೆನ ಹೊಸ ಬ್ರಾಹ್ಮಣನ ತಡಬಾರ್ದಂತ, ಎರಡು ಅಟ್ಟ ಸತ್ಯ. ಖರೆ ಎರಡು ಸಂಗತಿ ನಮಗೆ ಮುಂದೆ ಬಂದು ನಿಂತದ ಇವತ್ತು. ಕುದುರೆ ಅಂದ್ರೆ ಟೈಮ್ ಓಡ್ಲಿಕ್ಕತ್ತದ, ಎಲ್ಲ ಹಸವನ್ ಕೂತ್ಬಿಟ್ಟ. ಮೂರನೇ ಇದ್ದದ ಊಟ ಆದ್ಮೇಲೆ ಮುಂದೆ ಹೋಗ್ಬೇಕು ಕೇಳಂದ ಲೆಕ್ಕ. ಆದ್ರೆ ಕ್ಷಣಕ್ಕೆ ಈ ಸಮಯ ನಾಳೆ ಸಿಗ್ಬೋದು, ಅಥವಾ ಇನ್ನೊಂದು ಮುಕ್ಕಾಲು ತಾಸಿಗೆ ಪ್ರಸಾದ ನಮ್ಮ ಸಂಬಂಧ ಸಿಗಬಹುದು ಅನ್ನೋ ತಾತ್ಪರ್ಯದ ಕೂಡ ಈ ಸಂದರ್ಭ ಸಿಗ್ಲಿಕ್ಕಿಲ್ಲ ಅಷ್ಟೆ. ನೋಡ್ರಿ, ಸಮಯ, ಸನ್ನಿವೇಶ, ಸಂದರ್ಭ ಮೂರು ಒಂದು ಅಕ್ಷರ, ಆದ್ರೆ ಬದಲಾವಣೆ ಹೆಂಗದ? ಸಮಯ ನಾಳೆ ಬರ್ತದೆ ಎರಡು ಗಂಟೆ, ಪ್ರಸಾದನೂ ನಾಳೆ ಬರ್ತದೆ, ಖರೆ ಸಂದರ್ಭ ಬರ್ಲಿಕ್ಕಿಲ್ಲ. ಆ ಸಂದರ್ಭವನ್ನು ಸುದೊಳಗಿಟ್ಟುಕೊಂಡು ಇವತ್ತ ಸ್ವತಃ ಎರಡು ಎರಡು ಮುಕ್ಕಾಲು ಸಮೀಪ ಬಂದರೂ ಕೂಡ ತಾವು ಯಾರು ಇವತ್ತು ನಿದ್ರಾವಸ್ಥೆ ತೆಳ್ಳಾರ್ದಂಗ ಸ್ಪಷ್ಟವಾಗಿ ಇವತ್ತಿಗೂ ಹಸಿವಿ ಆದರೂ ಕೂಡ ನಿಮ್ಮ ಎಲ್ಲರ ಮುಖ ನೋಡ್ಲಿಕ್ಕತ್ತಾಗ ಹಸನ್ ಮುಖ ಇರೋದ್ರಿಂದ ಒಂದನ್ನ ಸ್ಪಷ್ಟವಾಗಿ ಹೇಳ್ಬೇಕಂದ್ರೆ ಸ್ವತಃ ದತ್ತ ಮಹಾರಾಜರೇ ಬಂದು ನಮ್ಮ ಜೊತೆ ಕೂತಾರನ್ಲಿಕ್ಕೆ ಎರಡು ಮಾತಿಲ್ಲ. ಬಂಧುಗಳೇ, ಸತ್ಸಂಗ ಇಲ್ಲಿ ತನಕ ಗಿರ್ನಾರ ಪರ್ವತ ಬಗ್ಗೆ ಬಹಳಷ್ಟು ಸವಿಸ್ತಾರವಾಗಿ ಹೇಳ್ಕೋತ ಬಂದಂತಾಗಿ.
ಇನ್ನೋರ್ವ ಅತಿಥಿ ಶ್ರೀದತ್ತನ ಉಪಾಸಕರೂ ಆದ ಬೆಳಗಾವಿಯ ಶ್ರೀ ರಾವಜಿ ಉದಯ ದೇಶಪಾಂಡೆ ಇವರು ಇಂದಿಗೆ ಅರವತ್ತಾರು ಬಾರಿ ಗಿರಿನಾರ ಪರ್ವತ ಹತ್ತಿ ಶ್ರೀ ದತ್ತ ಪಾದುಕೆಗಳ ದರ್ಶನ ಪಡೆದ ಭಕ್ತರಾದ ಇವರು ಮಾತನಾಡಿ, ಈ ಪರ್ವತದಲ್ಲಿ ಕಾಡುಪ್ರಾಣಿ ಇದ್ದರೂ ಯಾವ ಭಕ್ತರಿಗೂ ತೊಂದರೆ ನೀಡಿಲ್ಲ. ಔಷಧೀಯ ಗಿಡಗಳು ಇದ್ದು ಅದರ ಮಾಹಿತಿ ಶಿವರಾತ್ರಿ ದಿನ ಆಗಮಿಸುವ ನಾಗಾ ಸಾಧುಗಳಿಗೆ ಮತ್ತು ಸ್ಥಳೀಯ ಜನರಿಗೆ ಇದೆ ಎಂದರು. ಶ್ರೀ ದತ್ತದೇವರ ಬಗ್ಗೆ ತಮಗೆ ಆದ ದೃಷ್ಟಾಂತ ಹಾಗೂ ಅನುಭವದ ಬಗ್ಗೆ ಹೇಳಿದರು. ಲೋಕಾಪುರದ ಶ್ರೀಮದ್ ಪರಮಹಂಸ ಪೂರ್ಣಾನಂದ ಮಹಾಸ್ವಾಮಿಗಳ ಮಹಾಸಂಸ್ಥಾನ ಶ್ರೀ ಕ್ಷೇತ್ರ ಜ್ಞಾನೇಶ್ವರ ಮಠದ ಹನ್ನೆರಡನೇ ಪೀಠಾಧಿಪತಿಗಳಾದ ಶ್ರೀ ಶ್ರೀ ಬ್ರಹ್ಮಾನಂದ ಮಹಾಸ್ವಾಮಿಗಳು ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಅವರು ಮಾತನಾಡಿ, ದೇವರ ಸಾಧನೆ ಮಾಡಲು ಅಚಲವಾದ ನಂಬಿಕೆ, ದೃಢ ವಿಶ್ವಾಸ, ಕಠಿಣವಾದ ಪರಿಶ್ರಮದಿಂದ ಮಾತ್ರ ಸಾಧ್ಯ ಎಂದರು. ಗಿರಿನಾರ ಪರ್ವತ ನೂರ ಎಂಟು ಬಾರಿ ಹತ್ತಿದ ಹೂಗಾರದ ಶ್ರೀ ದತ್ತಾ ಮಾಳಿ ಹಾಗೂ ಅರವತ್ತಾರು ಬಾರಿ ಎರಿ ದತ್ತ ಪಾದುಕೆಗಳ ದರ್ಶನ ಪಡೆದ ಬೆಳಗಾವಿಯ ಶ್ರೀ ಉದಯ ದೇಶಪಾಂಡೆ ಅವರಿಗೆ ಸನ್ಮಾನಿಸಿ ನೆರೆದ ಭಕ್ತರನ್ನು ಉದ್ದೇಶಿಸಿ ಮಾತನಾಡಿದರು.
ಕೆಳಗಿಂದ ಕೆಳಗಿಂದ ಹಾಂ ತಗೋ ಕೊಡು.
ಮಾಲಿದನ ಅವಧೂತ ಚಿಂತನ
ಶ್ರೀ ಗುರುದೇವ ದತ್ತ.
ಅದೇ ರೀತಿಯಾಗಿ ನಮ್ಮಲ್ಲಿ ಎ ಸಿ ಕುಲಕರ್ಣಿ ಅವರು ಕೂಡ ಈ ಜನ ಇಬ್ಬರು ಯಾತ್ರಾರ್ಥಿಗಳಿಗೆ ಕೂಡ ಶಾಲು ಹೊದಿಸಿ ಸನ್ಮಾನ ಮಾಡ್ತಾ ಇದ್ದಾರೆ. ದೇಶಪಾಂಡೆ ಅವರು ಸಹೋದರರು.
ನಮ್ಮ ಲೋಕಾಪುರ ಮಠ ಹಿಂದೂ, ಮುಸಲ್ಮಾನ ಭಕ್ತರ ಸೌಹಾರ್ದಯುತ ಕೇಂದ್ರ ಸ್ಥಾನ ಆಗಿದೆ. ನಮ್ಮ ಮಠಕ್ಕೆ ಮೂಲ ಗುರುಗಳು ಮುಸಲ್ಮಾನ, ನಾವೆಲ್ಲ ಶಿಷ್ಯರು ಹಿಂದೂಗಳಾಗಿದ್ದೇವೆ. ಮಠದಲ್ಲಿ ಗುರುವಾರ, ರವಿವಾರ ಅಪಾರ ಭಕ್ತರ ಆಗಮನ ಇರುತ್ತದೆ. ಪ್ರತಿಯೊಬ್ಬ ಭಕ್ತರ ಎಲ್ಲ ಸಮಸ್ಯೆಗಳಿಗೆ ನಮ್ಮ ಗುರುಗಳು ನೀಡಿದ ಶಿಲಾಮಣಿಯ ತೀರ್ಥ ಹಾಗೂ ನಾವು ಕೊಡುವ ಭಸ್ಮದಿಂದ ಪರಿಹಾರ ಇಲ್ಲಿ ದೊರೆಯುತ್ತದೆ. ಮಾಟ, ಮಂತ್ರ, ಭೂತ, ಪಿಶಾಚಿಯ ಪೀಡೆ ಈ ಎರಡು ದಿನ ನಿವಾರಣೆ ಮಾಡಲಾಗುತ್ತದೆ. ಆ ಭಕ್ತರನ್ನು ಬಿಟ್ಟು ಈ ಕಾರ್ಯಕ್ರಮಕ್ಕೆ ನಾನು ಇಂದು ಸಾಧಕರಿಗೆ ಸನ್ಮಾನ ಮಾಡಲು ಬಂದಿದ್ದೇನೆ ಎಂದರು.